ಜಂಗಮ ಜಂಗಮ.
ಈ ಕ್ಷೇತ್ರದ ಏನು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗೊಡಚಿ ಕ್ಷೇತ್ರ ವೀರ ಪುರುಷನಾಗಿರ್ತಕ್ಕಂಥ ವೀರಭದ್ರ ದೇವಸ್ಥಾನದಲ್ಲಿ ಇವತ್ತು ರಾಜ್ಯದ ಬೇಡ ಜಂಗಮರು ಜಂಗಮರು ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದಕ್ಕೆ ಸಂಬಂಧಪಟ್ಟಂತೆ ಸಂಘಟನೆ, ಧಾರ್ಮಿಕ ಸಂಘಟನೆ, ಸಾಂಸ್ಕೃತಿಕ ಸಂಘಟನೆ, ಸಾಮಾಜಿಕ ಸಂಘಟನೆ ಸಲುವಾಗಿ ಇವತ್ತು ನಾವು ಏನು ಒಂದು ಸಣ್ಣ ಸಭೆಯನ್ನ ಕರೆದಿದ್ವಿ. ಇದು ಈ ಸಭೆಯಲ್ಲಿ ರಾಜ್ಯದ ವಿವಿಧ ಲೋಕಸಭಾ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ಎಲ್ಲರೂ ಕೂಡ ಸಾಕಷ್ಟು ಬೇಡದಿಗಳು ಬಂದಿದ್ರು, ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಾಗಲಿ ಅಥವಾ ಬೇರೆ ಬೇರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಆಯ್ತು, ಬೇರೆ ಬೇರೆ ಲೋಕಸಭಾ ಕ್ಷೇತ್ರ ಆಯ್ತು, ಈ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಏನೋ ಬೇಡ ಜಂಗಮರ ಜಂಗಮರ ಪರವಾಗಿ ಇಡೀ ಸಮಾಜದ ಸಮಾಜದ ಏನೋ ಈ ಬೇಡ ಜಂಗಮರು ಜಂಗಮರು ಸಾವಿರದ ಎಂಟು ಕುಲಗಳಿಗೂ ಕೂಡ ಗುರುಗಳು ಆಗಿರ್ತಕ್ಕಂಥ ಇರೋದ್ರಿಂದ ಅವರೆಲ್ಲರ ಅಭಿಪ್ರಾಯದ ಮೇರೆಗೆ, ಅವರ ಒತ್ತಾಸೆಯ ಮೇರೆಗೆ ಒಂದು ಈ ಲೋಕಸಭಾ ಚುನಾವಣೆಯನ್ನ ಎದುರಿಸ್ತಕ್ಕಂಥ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೀವಿ. ಹಾ ಮುಖ್ಯವಾಗಿ ಏನು ಹುಬ್ಬಳ್ಳಿ ಧಾರವಾಡ ಆಯ್ತು, ಬೆಳಗಾವಿ ಆಯ್ತು, ಆನಂತರ ಕೊಪ್ಪಳ ಆಗಲಿ ಅಥವಾ ಬಾಗಲಕೋಟೆ ಆಗಲಿ, ಇಂಥ ಆಯ್ದ ಕೆಲವು ಕ್ಷೇತ್ರಗಳಲ್ಲಿ, ಚಿತ್ರದುರ್ಗ ಆಯ್ತು, ಇದೇ ತರ ಆಗಿರ್ಬೋದು. ಎಲ್ಲಾ ಜಿಲ್ಲೆಗಳಲ್ಲಿ ಅಂತಲ್ಲ, ಕೆಲವು ಆಯ್ದ ಜಿಲ್ಲೆಗಳಲ್ಲಿ ನಮ್ಮ ಜಂಗಮರು ನಿರ್ಣಾಯಕ ಮತದಾರರಾಗಿದ್ದಾರೆ. ಆ ನಿರ್ಣಯವನ್ನ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತಾರೆ. ಆದ್ರೆ ಈಗ ಏನು ಅಂತಂದ್ರೆ ಯಾವ ಸೂಕ್ತ ವ್ಯಕ್ತಿ ಅಂತಕ್ಕಂಥದ್ದನ್ನ ಸಮಾಜಕ್ಕೆ, ಆ ವ್ಯಕ್ತಿ ಸಮಾಜಕ್ಕೆ ರಾಜಕೀಯವಾಗಿ, ಸಮಾಜದ ರಾಜಕೀಯವಾಗಿ, ಧಾರ್ಮಿಕವಾಗಿ ಯಾವ ರೀತಿ ಒಂದು ಸಹಾಯನ ಮಾಡ್ತಾನೆ, ಇಡೀ ಒಂದು ಕ್ಷೇತ್ರ ಬೆಳೆಯಲು, ಒಂದು ಸಮಾಜ ಬೆಳೆಯಲು ಯಾವ ರೀತಿ ಸಹಾಯ ಮಾಡ್ತಾನೆ ಅಂತಕ್ಕಂಥದ್ದು, ಆ ವ್ಯಕ್ತಿ ನೈತಿಕವಾಗಿ ಯಾವ ರೀತಿಯಾಗಿ ಈ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡ್ಲಿಕ್ಕೆ ಕಳಿಸಿದಾಗ ಆಯ್ಕೆಯಾಗಿ ಬಂದ್ರೆ ಅವನು ಸಮಾಜ ಸೇವೆಗೆ ಯಾವ ರೀತಿ ಬದ್ಧನಾಗಿದ್ದಾನೆ ಅಂತ ಖಾತರಿಪಡಿಸಿಕೊಂಡು ನಮ್ಮ ಸಮಾಜ ಏನಾಗಿದೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ಅಥವಾ ಯಾವ ನೆತ್ತಿರಕ್ಕೆ ಇರ್ತಕ್ಕಂಥ ಯಾವುದೇ ಕ್ಷೇತ್ರ ಇರ್ಬೋದು, ಅವರಿಗೆ ಮತವನ್ನ ನೀಡ್ಲಿಕ್ಕೆ ಬದ್ಧರಾಗಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದೇಶವನ್ನ ಈ ಮಾಧ್ಯಮಗಳ ಮೂಲಕ ನಾನು ಬಿಡ್ತಾ ಇದ್ದೀನಿ. ಆ ನಂತರ ಇನ್ನು ಎರಡನೇ ವಿಷಯ ಏನು ಅಂತ ಹೇಳಿದ್ರೆ, ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮದು ಕೂಡ, ನಮ್ಮ ಸಮಾಜವು ಕೂಡ ಇತರೆ ಸಮಾಜ ಜೊತೆಗೆ ಇದ್ದು, ಸಮಾಜದ ಒಟ್ಟಿಗೆ ಇದ್ದು ಎಲ್ಲ ಕಾರ್ಯಗಳಲ್ಲಿ, ಅಭಿವೃದ್ಧಿ ಕಾರ್ಯಗಳಲ್ಲಿ ಮುಂದೆ ಹೋಗ್ತಾ ಇದೆ. ಸಮಾಜವನ್ನ ಮುಂದಿಟ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಇಡೀ ಸಮಾಜ ನಾವು ಭಾಗಿಯಾಗ್ತೇವೆ, ನಮ್ಮ ಕಷ್ಟಗಳು ಇನ್ನೊಂದು ಸಮಾಜ ಆಗ್ತವೆ. ಎಲ್ಲ ಕಷ್ಟಗಳ ಸುಖಗಳಿಗೆ ಭಾಗಿಯಾಗ್ತಕ್ಕಂತ ಈ ಜಂಗಮ ಇಡೀ ಸಮಾಜದ ಇಡೀ ಸಮಾಜ ಇಂಥ ಜಾತಿ ಕುಲ ಗಿಲ ಅಂತ ನಾವೇನು ಅನ್ನೋದಿಲ್ಲ. ಆ ಜಾತಿ ಕುಲ ಸೀಮೆಯನ್ನ ಮೀರಿ ನಾವು ಇಲ್ಲಿ ತನಕ ಶತಶತಮಾನಗಳಿಂದ ಸಮಾಜದ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಮುಂದೆ ಕೂಡ ಸಮಾಜ ಸೇವೆಯನ್ನ ಮಾಡ್ತೇವೆ, ಸಮಾಜದ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತಕ್ಕಂಥದ್ದು. ಆ ನಂತರ ಈ ವಿಚಾರವಾಗಿ ಈ ತರ ನಾವು ಸಮಾಜ ಕಾರ್ಯ ಮಾಡ್ತಾ ಇದ್ರು, ಸಮಾಜ ಸೇವೆ ಮಾಡ್ತಾ ಇದ್ರು ಕೂಡ ಈ ಸಮಾಜವನ್ನ, ಜಂಗಮ ಸಮಾಜವನ್ನ, ಬೇಡ ಜಂಗಮ ಸಮಾಜವನ್ನ ಇಲ್ಲಿ ತನಕ ಆಯ್ಕೆಯಾಗಿ ಬಂದು ಅಧಿಕಾರ ನಡೆಸಿರ್ತಕ್ಕಂಥ ಎಲ್ಲ ಪಕ್ಷಗಳು ಕಡೆಗಣಿಸಿದ್ದಾರೆ ಕಡೆಗಣಿಸಿದ್ದಾರೆ. ಇತರೆ ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಕಡೆಗಣಿಸಿದ್ದಾರೆ. ಅವರು ಸಾಮಾಜಿಕವಾಗಿ ಮುಂದೆ ಬಂದಿಲ್ಲ, ಧಾರ್ಮಿಕವಾಗಿ ಅಥವಾ ಆರ್ಥಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಕೂಡ ಮುಂದೆ ಬಂದಿಲ್ಲ. ಅಂತವರ ಏನೋ ಅಭಿವೃದ್ಧಿಗಾಗಿ, ಶ್ರೇಯೋದ್ದಿ ಅಭಿವೃದ್ಧಿಗಾಗಿ, ಅವರ ಹಿತಾಸಕ್ತಿಗಾಗಿ ನಾವು ಇವತ್ತು ಏನೋ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿ ಕ್ಷೇತ್ರದಿಂದಾಗ್ಲಿ ಅಥವಾ ಧಾರವಾಡ ಕ್ಷೇತ್ರದಾಗ್ಲಿ ಅಥವಾ ಕೊಪ್ಪಳ ಆಗಿರ್ಬೋದು ಅಥವಾ ಇನ್ನೊಂದು ವಿಜಯಪುರ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಅಲ್ಲಿರ್ತಕ್ಕಂಥ ವಾತಾವರಣ ನೋಡ್ಕೊಂಡು, ಸಂಖ್ಯೆಯನ್ನ ನೋಡ್ಕೊಂಡು, ಅಲ್ಲಿರ್ತಕ್ಕಂಥ ಎಲ್ಲ ಮತದಾರವನ್ನ, ಮತಾಭಿಪ್ರಾಯನ ಸಂಗ್ರಹಿಸಿ ಮತಗಳನ್ನ ಬಿಗುವು ಮಾಡಿಕೊಂಡು ನಮ್ಮದೇ ಆಗಿರ್ತಕ್ಕಂಥ ಬೆಂಬಲಿತ ವ್ಯಕ್ತಿಯನ್ನ ನಾವು ನಿಲ್ಲಿಸ್ತೇವೆ. ಆ ನಂತರ ಆ ಬೆಂಬಲಿತ ವ್ಯಕ್ತಿಗೆ ನಾವು ಯಾರಾದರೂ ಅಂತಹ ಸೂಕ್ತ ವ್ಯಕ್ತಿ ನಿಂತಿದ್ದರೆ ಅವರಿಗೂ ಕೂಡ ನಾವು ಬೆಂಬಲಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು. ಆ ನಂತರ ಈ ಮುಖ್ಯವಾಗಿ ಬೆಳಗಾವಿ ಜಿಲ್ಲೆಗೆ ಜಂಗಮ ಸಮಾಜದಿಂದ ಎಲ್ಲರ ಅಭಿಪ್ರಾಯ ಪಡೆದು, ಸರ್ವ ಸಮುದಾಯದ ಅಭಿಪ್ರಾಯ ಪಡೆದು ಜಂಗಮ ಸಮಾಜದಿಂದ ಒಬ್ಬ ವ್ಯಕ್ತಿಯನ್ನ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿಲ್ಲಿಸೇ ನಿಲ್ಲಿಸಿ ಅಂತಕ್ಕಂಥ ಸ್ಪರ್ಧೆ ಮಾಡೇ ಮಾಡ್ತಕ್ಕಂಥಕ್ಕಂಥದ್ದನ್ನ ಸಂದೇಶವನ್ನ ಈ ಮಾಧ್ಯಮಗಳಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಮಾಧ್ಯಮಗಳಿಗೆ ಇನ್ನೊಂದೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಡೀ ಸಮಾಜ ಬಾಂಧವರು ಒಪ್ಕೊಳ್ಬೇಕು ಒಪ್ಕೊಳ್ಬೇಕು ಅವರಿಗೆ ಜೋಳಿಗೆಗೆ ಈ ಲೋಕಸಭಾ ಚುನಾವಣೆ ಎಂಬ ಮತವನ್ನ ಹಾಕ್ಬೇಕು. ಒಂದು ನೋಟು ಒಂದು ಓಟು ಅಂತ ಹೇಳಿ ಪ್ರತಿ ಮನೆಯವರು ಕೂಡ, ಪ್ರತಿ ಕುಟುಂಬದ ಸದಸ್ಯರು ಕೂಡ ಈ ಮತವನ್ನ ಅವರಿಗೆ ಕೊಟ್ಟು ಬೆಂಬಲಿಸ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಈ ಭಾಗವಾಗಿ. ಆ ನಂತರ ಏನು ಈ ಮುಖ್ಯವಾಗಿ ಬೆಳಗಾವಿ ಜಿಲ್ಲೆ ಇದೇ ತರನಾಗಿ ನಾನು ಬೆಳಗಾವಿ ಜಿಲ್ಲೆ ಒಂದು ಸಾಂಕೇತಿಕವಾಗಿ ಒಂದು ಹೆಸರು ಒಂದು ಈಗ ಪ್ರತಿನಿಧಿ ಜಿಲ್ಲೆಯಾಗಿ ನಾನು ಶಾಂಪಲ್ ಆಗಿ ತೆಗೆದುಕೊಂಡಿದ್ದೇನೆ. ಈ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತಿಂದಲೇ ನಮಗೆ ಶುರು ಆಗುತ್ತೆ. ಇವತ್ತು ತಾರೀಕು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇವತ್ತಿನಿಂದಲೇ ಈ ಕ್ಷೇತ್ರದಿಂದಲೇ ನಮ್ಮ ಕಾರ್ಯಚಟುವಟಿಕೆ ಆರಂಭವಾಗಿದೆ. ಇವತ್ತೇ ನಮ್ಮದು ಕೆಲಸ ಆರಂಭ ಅಂತಾನೆ ತಿಳ್ಕೊಂಡಿದೀವಿ. ಆ ಭಾಗವಾಗಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಏನು ಕಲ್ಮೇಶ್ವರ ಮಹಾಸ್ವಾಮಿಗಳು, ಹಿರೇಮಠ, ಚಿಪ್ಪಲ್ಕಟ್ಟಿ, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ, ಇವರು ನಮ್ಮ ಬೇಡ ಜಂಗಮ ಸಮಾಜದ ರಾಷ್ಟ್ರೀಯ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಅವರು ಇವತ್ತಿನಿಂದಲೇ ಮತ್ತು ಅವರೊಟ್ಟಿಗೆ ಇಲ್ಲೇ ಎಲ್ಲ ಸಮಾಜದ ನಮ್ಮ ಸಮಾಜದವರು ಬೇರೆ ಬೇರೆ ಸಮಾಜದ ಮುಖಂಡರು ಕೂಡ ನಮ್ಮ ಜೊತೆಗೆ ಇವತ್ತಿನ ದಿನ ಇದಾರೆ, ಇಲ್ಲೇ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ನಾಳಿನ ದಿನ ಪ್ರತಿ ಈ ಕ್ಷೇತ್ರದ ಪ್ರತಿ ಊರು, ಪ್ರತಿ ತಾಲೂಕುಗಳಿಗೆ ಹೋಗಿ ಜನಾಭಿಪ್ರಾಯವನ್ನ ಸಂಗ್ರಹಿಸ್ತಾರೆ. ಅವರಿಗೆ ತಮ್ಮ ನಮ್ಮ ಕಷ್ಟಗಳನ್ನ, ಈ ಬೇರೆ ಬೇರೆ ಸಮುದಾಯಗಳ ಕಷ್ಟವನ್ನ ಎಲ್ಲರ ಮುಂದೆ ಇಡ್ತಾ ಇದ್ದಾರೆ. ಸಂಘಟನೆ ಮಾಡಿಕೊಂಡು ನಾವಾಗಲಿ ಅಥವಾ ಇನ್ನೊಬ್ಬರಾಗಲಿ ಎಲೆಕ್ಷನ್ ನಿಂದಿರದೆ ಅಂತಕ್ಕಂಥ ಖಚಿತ ಖಚಿತ ಅಂತ ಹೇಳ್ಬರ್ತೀನಿ. ಈ ವಿಷಯವಾಗಿ ಮುಂಚಿತ ಇವತ್ತಿನ ದಿನ ಏನು ಅಂತ ಹೇಳಿದ್ರೆ, ಇವತ್ತಿನ ಸಭೆಯಲ್ಲಿ ಯೋಗಿ ಸದಾಶಿವಯ್ಯ ಸ್ವಾಮಿಗಳು ಅರಕೆರೆಮಠ ಅನ್ನೋರನ್ನ ಬೆಳಗಾವಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ರಿ ಅಂತ ಹೇಳಿ ಇವತ್ತಿನ ದಿನ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಅಭಿಪ್ರಾಯವನ್ನ ಇವತ್ತು ವ್ಯಕ್ತಪಡಿಸಿದ್ದು ಇರುತ್ತದೆ. ಆ ವಿಚಾರವಾಗಿ ಮತ್ತು ಕೊಟ್ಟು ಕೂಡ ಈಗ ಈ ಮಾತನ್ನ ಇವತ್ತಿನ ತೀರ್ಮಾನವನ್ನ ಗಟ್ಟಿಗೊಳಿಸಲು ಎಲ್ಲರೂ ಬದ್ಧರಾಗಿದ್ದಾರೆ ಅಂತಲೂ ಕೂಡ ನಾನು ಹೇಳ್ತೀನಿ. ಇನ್ನೊಂದು ವಿಷಯ, ಸ್ವತಃ ನಾನೇ ಯೋಗಿ ಸದಾಶಿವಯ್ಯ ಅರಕೆರೆ ಮಠ ಸ್ವಾಮಿಗಳಾಗಿ ಇವತ್ತು ನಮ್ಮ ಸಮಾಜ ಎಲ್ಲ ಏನು ಇವತ್ತು ಸೇರಿದ್ರಲ್ಲ, ಎಲ್ಲ ಸರ್ವ ಜನಾಂಗ ಸಮಾಜದವರು ಸೇರಿದ್ರೆ, ಮುಖಂಡರು ಸೇರಿದ್ರೆ, ನೀವೇನು ನನ್ನನ್ನ ಎಲೆಕ್ಷನ್ ನಿಲ್ಸ್ಬೇಕಂತೇಳಿ ನಿಲ್ಬೇ ನಿಲ್ಲಲೇಬೇಕು ಅಂತ ಏನೋ ಒಂದು ಸೂಚನೆ ಕೊಟ್ಟಿದ್ರೆ, ಸೂಚಿಸಿದ್ರೆ ಅದಕ್ಕೆ ನಾನು ಕೂಡ ಬದ್ಧನಾಗಿದ್ದೇನೆ. ಒಂದು ವೇಳೆ ಇನ್ನು ಬೇರೆ ಅವರ ಹೆಸರು ಸೂಚಿಸಿದರೆ ಅವರು ಕೂಡ ನಿಂತರೆ ಅವರಿಗೂ ಕೂಡ ನಾನು ಬೆಂಬಲವನ್ನ ಕೊಟ್ಟು ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಅವರು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಸಂದೇಶವನ್ನ ಈ ಮಾಧ್ಯಮಗಳ ಮೂಲಕ ಇಡೀ ರಾಜ್ಯದ ಸರ್ವ ಸಮಾಜದ ಜನತೆಗೆ ನಾನು ತಿಳಿಸ್ಬೇಕಂತೇಳಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಜಂಗಮರು ನಾವೇ ನಾವು, ಬೇಡ ಜಂಗಮರು ನಾವು. ಜಂಗಮನ ವೇಷದಲ್ಲಿ ಕಷ್ಟ ಸುಖ ಕೇಳೋರು ನಾವು. ಜಂಗಮರು ನಾವೇ ನಾವು, ಬೇಡ ಜಂಗಮರು ನಾವು. ಭಿಕ್ಷೆ ಬೇಡಿ ದಾನ ಪಡೆದು ಆಶೀರ್ವಾದ ಮಾಡೋರು ನಾವು. ಮನೆ ಮನೆಗೆ ಅಲಿತ ನಾವು, ಒಳಿತನ್ನ ಬಯಸೋರು ನಾವು. ಮನೆ ಮನೆಗೆ ಅಲಿತ ನಾವು, ಒಳಿತನ್ನ ಬಯಸೋರು ನಾವು. ಬಕುತಾರ ಕಷ್ಟ ಕೇಳಿ ಪರಿಹಾರಕ್ಕೆ ಶಿವನನ್ನೇ ಬೇಡೇವು. ಬೇಡ ಜಂಗಮರು ನಾವು.